ಬೆಂಗಳೂರಿನಲ್ಲಿ ಕಾಲ್ತುಳಿತ ದುರಂತದ ಬಗ್ಗೆ ಯಾರೂ ಕೂಡ ಊಹಿಸಿರಲಿಲ್ಲ. ಬೆಂಗಳೂರಿನಲ್ಲಿ ಕೈಗಾರಿಕಾ ಸಚಿವ MB Patil ಹೇಳಿಕೆ ಕೊಟ್ಟಿದ್ದಾರೆ. ಸಂಭ್ರಮಾಚರಣೆಯ ವೇಳೆ ಪ್ರವಾಹದ ರೀತಿ ಪರಿಸ್ಥಿತಿ ಉಂಟಾಗಿತ್ತು. ಉತ್ತರ ಪ್ರದೇಶದ ಕುಂಭಮೇಳದಲ್ಲೂ ಜನರು ಮೃತಪಟ್ಟರು. ಪ್ರಾಣ ಕಳೆದುಕೊಂಡವರ ಬಗ್ಗೆ ದುಃಖ ಇದೆ, ಎಲ್ಲರಿಗೂ ನೋವಿದೆ. ಸಿಐಡಿ ತನಿಖೆಯಲ್ಲಿ ಎಲ್ಲವೂ ಹೊರಬರಲಿದೆ ಅಂತ MB Patil react ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಕಾಲ್ತುಳಿತ ದುರಂತದ ಬಗ್ಗೆ ಯಾರೂ ಕೂಡ ಊಹೆ ಮಾಡಿರಲಿಲ್ಲ ಹೀಗಾಗತ್ತೆ ಅಂತ. ಸಂಭ್ರಮಾಚರಣೆಯ ವೇಳೆ ಪ್ರವಾಹದ ರೀತಿ ಪರಿಸ್ಥಿತಿ ಉಂಟಾಗಿತ್ತು. ಇಲ್ಲಿ ಯಾವುದನ್ನ ಕೂಡ ಕಂಟ್ರೋಲ್ ಮಾಡಕ್ ಆಗ್ಲಿಲ್ಲ. ಉತ್ತರ ಪ್ರದೇಶದ ಕುಂಭಮೇಳದಲ್ಲೂ ಜನರು ಮೃತಪಟ್ಟಿದ್ರು. ಪ್ರಾಣ ಕಳೆದುಕೊಂಡವರ ಬಗ್ಗೆ ದುಃಖ ಇದೆ, ಎಲ್ರಿಗೂ ನೋವಿದೆ. ಸಿಐಡಿ ತನಿಖೆಯಲ್ಲಿ ಎಲ್ಲವೂ ಹೊರಬರಲಿದೆ ಅಂತ MB Patil react ಮಾಡಿದ್ದಾರೆ. ಕಾಲ್ತುಳಿತ ದುರಂತಕ್ಕೆ ಕಾರಣಗಳ ಬಗ್ಗೆ ತನಿಖೆ ನಡೀತಾ ಇದೆ. ಸಿಐಡಿ ತನಿಖೆಗೂ ಮುನ್ನ ನಾನು ಏನೂ ಮಾತನಾಡೋದು ಸರಿಯಲ್ಲ ಹೀಗಂತ ಬೆಂಗಳೂರಿನಲ್ಲಿ ಕೈಗಾರಿಕಾ ಸಚಿವ MB Patil ಹೇಳಿಕೆ ಕೊಟ್ಟಿದ್ದಾರೆ.
ನೋಡಿ, ಇದು ಯಾರು ಕೂಡ ಊಹೆ ಮಾಡ್ಲಾರ್ದಂಥದ್ದಲ್ಲ. ಏನಂತಾರಲ್ಲ, ಪ್ರವಾಹ ಬಂದಾಗೆ ಒಂದು ಸಹ ಫ್ಲಾಶ್ ಫ್ಲಡ್ಸ್ ಬರ್ಬೋದು, ಆ ಥರ ಆಗಿರುತ್ತೆ. ಈಗ ಹಿಂದೆ ನಿಮ್ಮ ನಾವು ತುಲನೆ ಮಾಡಕ್ ಬಯಸಿದಲ್ಲ, ಉತ್ತರ ಪ್ರದೇಶದಲ್ಲಿ 129 ಜನ ಇದು ಆದ್ರಲ್ಲ, ಇವೆಲ್ಲವೂ ಕೂಡ ಬಹಳ ನೋವಿನ ಸಂಗತಿ. ಇದರಲ್ಲಿ ಎರಡು ಮಾತಿಲ್ಲ. ಒಂದು ನಾವು ಪಾಪ ಅದು ಯಾರು ಪ್ರಾಣ ಕಳ್ಕೊಂಡಿದ್ದಾರೆ ಅವ್ರ ಬಗ್ಗೆ ಎಲ್ಲರಿಗೂ ಕೂಡ ಅತ್ಯಂತ ಒಂದು ದುಃಖದ ಇದು ಇದೆ, ನೋವಿದೆ. ಇದಾಗಬಾರ್ದಾಗಿತ್ತು. ಯಾಕಂದ್ರೆ ಒಂದು ಜೀವ ಬಹಳ ಪ್ರಮುಖ. ಇವತ್ತಿನ ದಿವಸ ಏನೇ ಇದು ಮಾಡಿದ್ರು ಕೂಡ ಜೀವ ವಾಪಸ್ ಬರಲ್ಲ. ಸ್ವಾಭಾವಿಕವಾಗಿ ಅದ್ರ ಬಗ್ಗೆ ಎಲ್ಲರಿಗೂ ನೋವಿದೆ. ಅದ್ರದ್ದು ಯಾಕಾಯ್ತು, ಏನಾಯ್ತು ಅನ್ನೋದು ತನಿಖೆ ನಡೀತಾ ಇದೆ. CID ತನಿಖೆಯಲ್ಲಿ. ಆ ತನಿಖೆಯಲ್ಲಿ ಇವತ್ತು ದಿವಸ ಎಲ್ಲೆಲ್ಲಿ ಲ್ಯಾಪ್ಸ್ಗಳಾಗಿದಾವೆ, ಖಚಿತವಾಗಿ ಲ್ಯಾಪ್ಸ್ ಆಗಿದಾವೆ, ಇಲ್ಲ ಅಂತಲ್ಲ, ಎಲ್ಲಿ ಲ್ಯಾಪ್ಸ್ ಆಗಿದಾವೆ, ಯಾರು ಹೊಣೆ ಅದಕ್ಕೆ, ಯಾಕೆ ಗೊಂದಲ ಸೃಷ್ಟಿ ಆಯ್ತು, ಇದೆಲ್ಲ ತನಿಖೆ ನಂತರ ಹೊರಗೆ ಬರ್ತದೆ.
ವೆಂಕಣ್ಣ ಚೂರಿಂದ.
ನೀವು ಕೂಡ ಗೃಹ ಖಾತೆ ನಿಭಾಯಿಸಿದ್ರ ಸರ್ಕಾರ ಎಲ್ಲಿ ಎಡವುತ್ತು ಸರ್?
ಅದು ನಾನು ಹೆಂಗೆ ಹೇಳಕ್ ಹೋಗ್ಲಿ ಈಗ? CID ತನಿಖೆಗಿಂತ ಮುಂಚೆ ನಾನೇ ಹೇಳಿದ್ರ ಆ CID ಅವ್ರ ಬಂದ್ರೆ ನಾನೇ ಆ ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ ಅದು ತಪ್ಪಾಗುತ್ತೆ.
ಅಲ್ಲ, ಏನಾದ್ರೂ CM ಜೊತೆ ತಮ್ಮ ಅಭಿಪ್ರಾಯ ತಿಳಿಸಿದ್ರೆ?
ಚರ್ಚೆ ಆಗಿದೆ, ಎಲ್ಲ ಕ್ಯಾಬಿನೆಟ್ ಅಲ್ಲೂ ಕೂಡ ಚರ್ಚೆ ಆಗಿದೆ, ಅಂತಲ್ಲ, ಕ್ಯಾಬಿನೆಟ್ ಅಲ್ಲೂ ಕೂಡ ಚರ್ಚೆ ಆಗಿದೆ. ಕಮಿಟಿ ಮಾಡಿದ್ದಾರೆ. ಈಗ ಆ CID ತನಿಖೆ ಗೊತ್ತಾಗುತ್ತೆ ಏನ್
ತಮಗೆ ದೆಹಲಿಗೆ ಬುಲಾವ್ ಇಲ್ವಾ ಸರ್?